ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಹಲವು ಸೆಕ್ಟರ್ನ ಹಲವು ಷೇರುಗಳನ್ನು ಕೂಡ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೀವು ಮಾಡಬೇಕಾಗಿರೋದಿಷ್ಟೇ, ಆ ಕಂಪನಿಗಳನ್ನ ಸ್ಟಡಿ ಮಾಡಿ ನಂತರ ನಿಮಗೆ ಅಲ್ಲಿ ಪೊಟೆನ್ಷಿಯಲ್ ಇದೆ ಅನ್ಸಿದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಕಂಪನಿಗಳನ್ನ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ನ್ಯೂಸ್ಗೆ ಹಾಗೂ ಇವತ್ತಿನ ಟಾಪಿಕ್ಗೆ ಹೋಗೋದಕ್ಕೆ ಮುಂಚೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಟಾಪಿಕ್ ಏನು ಅಂತಂದ್ರೆ ಮ್ಯೂಚುವಲ್ ಫಂಡ್ಗಳಿಗೆ ಸಂಬಂಧಪಟ್ಟಂತ ಟಾಪಿಕ್. ಆಕ್ಚುಲಿ ಇಂಡಿವಿಜುವಲ್ ಸ್ಟಾಕ್ಗಳಿದಾವೆ, ಬಟ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮ್ಯೂಚುವಲ್ ಫಂಡ್ಸ್ ಅಂದ್ರೆ ಡೈರೆಕ್ಟ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಗೊತ್ತಿಲ್ಲದೆ ಇರೋರು ಮ್ಯೂಚುವಲ್ ಫಂಡ್ ಮೂಲಕ ಇನ್ವೆಸ್ಟ್ ಮಾಡ್ತಾರೆ. ಮ್ಯೂಚುವಲ್ ಫಂಡ್ಸ್ ಗಳು ಅವರಿಂದ ಅಮೌಂಟ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿ ಅದರಲ್ಲಿ ಲಾಭವನ್ನ ಗಳಿಸಿ ಒಂದಷ್ಟು ಕಮಿಷನ್ ತಗೊಂಡು ಇನ್ವೆಸ್ಟರ್ಸ್ ಗೆ ಲಾಭವನ್ನ ಟ್ರಾನ್ಸ್ಫರ್ ಮಾಡ್ತವೆ. ಇದು ಮ್ಯೂಚುವಲ್ ಫಂಡ್ ಗಳ ಬಿಸ್ನೆಸ್. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅವರು ಕೂಡ ಒಳ್ಳೆ ಸ್ಟಾಕ್ ಗಳನ್ನ, ಒಳ್ಳೆ ರಿಟರ್ನ್ಸ್ ಕೊಡುವಂತ ಪೊಟೆನ್ಷಿಯಲ್ ಇರುವಂತಹ ಸ್ಟಾಕ್ ಗಳನ್ನ ಯಾವಾಗ್ಲೂ ಕೂಡ ನೋಡ್ತಾ ಇರ್ತಾರೆ. ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ಬಜೆಟ್ ನಂತರ, ಎಸ್ಪೆಷಲಿ ರೀಸೆಂಟ್ ಆಗಿ ಕನ್ಕ್ಲೂಡ್ ಆದಂತ ಬಜೆಟ್ ನಂತರ, ಬಜೆಟ್ ಇಂದ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಬೆನಿಫಿಟ್ ಅನ್ನ ತಂದು ಕೊಡುವಂತ ಸೆಕ್ಟರ್ಸ್ ಕಡೆ ಹಾಗೆ ಆ ಸೆಕ್ಟರ್ಸ್ ಅಲ್ಲಿ ಸ್ಟಾಕ್ ಗಳ ಕಡೆ ಪ್ರತಿಯೊಬ್ಬರ ಗಮನ ಇದ್ದೇ ಇರುತ್ತೆ. ಸೊ ಅದೇ ರೀತಿಯಾಗಿ ಮ್ಯೂಚುವಲ್ ಫಂಡ್ಗಳು ಕೂಡ ಬಜೆಟ್ ನಿಂದ ಯಾವೆಲ್ಲ ಸೆಕ್ಟರ್ ನ ಸ್ಟಾಕ್ ಗಳಿಗೆ ಬೆನಿಫಿಟ್ ಸಿಗಬಹುದು ಅನ್ನೋದರ ಹಿಂದೆ ಬಿದ್ದಿದ್ದಾವೆ. ಸೊ ಅದಕ್ಕೆ ಸಂಬಂಧಪಟ್ಟಂತ ಸೆಕ್ಟರ್ ಹಾಗೂ ಆ ಸೆಕ್ಟರ್ ಅಲ್ಲಿ ಇರುವಂತಹ ಇಂಪಾರ್ಟೆಂಟ್ ಷೇರುಗಳು ಮುನ್ನೆಲೆಗೆ ಬರ್ತವೆ. ಅವುಗಳನ್ನ ನಾವು ಸ್ಟಡಿ ಮಾಡಿದ್ರೆ ನಮಗೂ ಕೂಡ ಒಂದಷ್ಟು ಬೆನಿಫಿಟ್ ಸಿಗಬಹುದು. ಹಾಗೆ ಮನಿ ಕಂಟ್ರೋಲ್ ನ ಒಂದು ಆರ್ಟಿಕಲ್ ಅನ್ನ ನಾನು ನಿಮ್ಮ ಮುಂದೆ ಕವರ್ ಮಾಡ್ತಾ ಇದ್ದೀನಿ. ನೋಡಬಹುದು, "Mutual funds bet on these sectors likely to benefit from budget 2024." So ಇಲ್ಲಿ ಸುಮಾರು 9 ಸೆಕ್ಟರ್ ನ ಷೇರುಗಳನ್ನ ಅವರು ಕವರ್ ಮಾಡಿದ್ದಾರೆ ಈ ಆರ್ಟಿಕಲ್ ಅಲ್ಲಿ. ಮ್ಯೂಚುವಲ್ ಫಂಡ್ಸ್ ಯಾವ ಸೆಕ್ಟರ್ಸ್ ಕಡೆ ಈಗ ಗಮನ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ, ಜೊತೆಗೆ ಈಗಾಗಲೇ ಎಷ್ಟು ಮ್ಯೂಚುವಲ್ ಫಂಡ್ಗಳು ಅದರಲ್ಲಿ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾವೆ ಅನ್ನೋದನ್ನು ಕೂಡ ಈ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೀವು ಬೇಕಿದ್ರೆ ಮನಿ ಕಂಟ್ರೋಲ್ ಅಲ್ಲಿ ಓದ್ಬೋದು ಡೀಟೇಲ್ ಆಗಿ ಈ ಆರ್ಟಿಕಲ್ ಅನ್ನ. ಅಲ್ಲಿ ನಿಮಗೆ ಸಾಕಷ್ಟು ವಿಚಾರಗಳು ಕೂಡ ಗೊತ್ತಾಗುತ್ತೆ. ಸೊ ನೋಡಬಹುದು, "Experts believe that the provision for boosting spends in the agri sector, increase in spend of affordable housing and new schemes to provide incentives for employment generation may lay the foundation for medium term inclusive growth. Meanwhile, the budget has left the capital expenditure for the financial year 24-25 unchanged. So here are the key sectors and themes in which active equity mutual funds hold significant allocations are likely to benefit from the announcement made in the budget 24, according to the experts. ಹಾಗೆ ಈ ಪೋರ್ಟ್ಫೋಲಿಯೋ ಏನಿದೆ, ಇಲ್ಲಿ ಕವರ್ ಮಾಡಿರುವಂತದ್ದು ಜೂನ್ 30, 2024ರ ಡೇಟಾ ಅವಲಂಬಿಸಿದೆ. ಸೊ ಇದು ಅಪ್ಡೇಟೆಡ್ ಡೇಟಾ ಅಲ್ಲ, ಜೂನ್ 30ರ ಡೇಟಾ. ಸೊ ನೋಡ್ತಾ ಹೋಗೋಣ. ಸೊ ಈ ಎಲ್ಲ ಸೆಕ್ಟರ್ ನ ಷೇರುಗಳಿಗೆ ಖಂಡಿತ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಈ ಬಜೆಟ್ ನ ಬೆನಿಫಿಟ್ ಸಿಗುತ್ತೆ ಅನ್ನೋದು ಈ ಆರ್ಟಿಕಲ್ ನ ಸಾರ.
ಸೊ ಮೊದಲನೇದಾಗಿ ಇನ್ಫ್ರಾಸ್ಟ್ರಕ್ಚರ್. ಸೊ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ನೋಡಬಹುದು, ಕೆಲವೊಂದು ಸ್ಟಾಕ್ ಗಳನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಜೊತೆಗೆ ನಂಬರ್ ಆಫ್ ಸ್ಕೀಮ್ಸ್ ಹೆಲ್ಡ್, ಅಂದ್ರೆ ಎಷ್ಟು ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಈ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದು ಕೂಡ ಇದೆ. ಇನ್ಫ್ರಾಸ್ಟ್ರಕ್ಚರ್ ನ ಆರು ಶೇರುಗಳು ಇಲ್ಲಿದ್ದಾವೆ. ಟಾಪ್ 6 ಅಂತಾನೆ ಹೇಳ್ಬೋದು. ರಿಲಯನ್ಸ್ ಇಂಡಸ್ಟ್ರೀಸ್ ಇದೆ, ಅದರಲ್ಲಿ 393 ಫಂಡ್ಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಭಾರತಿ ಏರ್ಟೆಲ್ ಇದೆ, ಲಾರ್ಸನ್ ಅಂಡ್ ಟೋಬ್ರೋ ಇದೆ, NTPC ಇದೆ, BEL ಇದೆ, ಅಲ್ಟ್ರಾಟೆಕ್ ಸಿಮೆಂಟ್ ಇದೆ. ಇಲ್ಲಿ number of mutual fund schemes invest ಮಾಡಿರುವಂತ ನಂಬರ್ಸ್ ಇದು. ಅದನ್ನು ಕೂಡ ನೋಡಬಹುದು. ಹಾಗೆ ನಾನು ಮೊದಲಿಗೆ ಇನ್ನೊಂದು ವಿಷಯನ ಕ್ಲಿಯರ್ ಮಾಡ್ಲಿಕ್ಕೆ ಬಯಸ್ತೀನಿ. ಅದೇನಂದ್ರೆ, ಇವರು ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ನೀವು ಬೈ ಮಾಡಬೇಡಿ. ಅದು ಟೋಟಲಿ ರಾಂಗ್ ಡಿಸಿಷನ್ ಆಗುತ್ತೆ. ಯಾಕೆಂತಂದ್ರೆ ಇವರ ರಿಸ್ಕ್ ಅಪೆಟೈಟ್ ಬೇರೆ, ನಮ್ಮ ರಿಸ್ಕ್ ಅಪೆಟೈಟ್ ಬೇರೆ. ಜೊತೆಗೆ ಇವರು ಯಾವಾಗ ಪ್ರಾಫಿಟ್ ಬುಕ್ ಮಾಡ್ತಾರೋ ಅದು ಕೂಡ ಗೊತ್ತಾಗೋದಿಲ್ಲ. ನಾವು ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡುವಾಗ ಒಳ್ಳೆ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಬೇಕು. ಇಲ್ಲಿರುವಂತಹ ಒಳ್ಳೆ ಸ್ಟಾಕ್ಗಳು ನೋಡಬಹುದು, ಇವುಗಳನ್ನ ನೀವು ಸ್ಟಡಿ ಮಾಡಬಹುದು. ನಿಮ್ಗೆ ಇಲ್ಲಿ ಬೆಟರ್ ಅಪಾರ್ಚುನಿಟಿ ಇದೆ ಅನ್ಸಿದ್ರೆ ಖಂಡಿತ ನೀವು ಡಿಸಿಷನ್ ತಗೊಳ್ಬಹುದು ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸೊ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಟಾಪ್ 6 ಹೋಲ್ಡಿಂಗ್ಸ್ ಅಂದ್ರೆ ಈ ಆರು ಕಂಪನಿಗಳು: ರಿಲಯನ್ಸ್ ಇಂಡಸ್ಟ್ರೀಸ್, ಭಾರತಿ ಏರ್ಟೆಲ್, ಲಾರ್ಸನ್ ಅಂಡ್ ಟೋಬ್ರೋ, NTPC, BEL, UltraTech cement. ಇವೆಷ್ಟು ಕಂಪನಿಗಳಲ್ಲಿ ಜಾಸ್ತಿ ಹೂಡಿಕೆಯನ್ನ ಇವರು ಮಾಡಿದ್ದಾರೆ. ಮೇ ಬಿ ಮುಂದಿನ ದಿನಗಳಲ್ಲಿ ಇಲ್ಲಿ ಹೋಲ್ಡಿಂಗ್ ಅನ್ನ ಜಾಸ್ತಿ ಕೂಡ ಮಾಡ್ಬೋದು ಅಥವಾ ಕಡಿಮೆ ಕೂಡ ಮಾಡ್ಬೋದು. ಜಾಸ್ತಿನೇ ಮಾಡಬೇಕು ಅಂತ ಏನು ರೂಲ್ ಇಲ್ಲ. ಅವ್ರಿಗೆ ಏನ್ ಅನ್ಸುತ್ತೆ ಅದು ಅವರು ಮಾಡ್ತಾರೆ. ಜೊತೆಗೆ ಇನ್ಫ್ರಾಗೆ ಒಳ್ಳೆ ಇಂಪಾರ್ಟೆನ್ಸ್ ಅನ್ನ ನಮ್ಮ ಸರ್ಕಾರ ಕೊಟ್ಟಿರೋದ್ರಿಂದ ಆಬ್ವಿಯಸ್ಲಿ ಈ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಸಾಧ್ಯತೆ ಇದೆ. ಹಾಗಾಗಿ ಪ್ರಾಫಿಟ್ ಬುಕಿಂಗ್ ಮಾಡೋದಕ್ಕಿಂತ ಹೋಲ್ಡಿಂಗ್ ಮಾಡಬಹುದು ಅಥವಾ ಇನ್ನು ಆಡ್ ಕೂಡ ಮಾಡ್ಬೋದು ಅವರು. ಸೊ ನೀವು ಸ್ಟಡಿ ಮಾಡ್ಬೋದು ಈ ಸೆಕ್ಟರ್ಗೆ ಸಂಬಂಧಪಟ್ಟಂತ ಷೇರುಗಳನ್ನ. ಹಾಗೆ ಈ ಇಷ್ಟಕ್ಕೆ ಸೀಮಿತ ಆಗಬೇಕು ಅಂತ ಏನಿಲ್ಲ, ಇನ್ನು ಸಾಕಷ್ಟು ಸ್ಟಾಕ್ಗಳಿದಾವೆ. ಇನ್ಫ್ರಾ ಅಂದ್ರೆ ಮೋರ್ ದೆನ್ 100 ಕಂಪನೀಸ್ ಬರುತ್ತೆ. ನೀವು ಆ ಯಾವುದೇ ಸ್ಟಾಕ್ ಅನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು, ಅದರಲ್ಲಿ ಏನು ತಪ್ಪಿಲ್ಲ. ಬಟ್ ಒಳ್ಳೆ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ. ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಅದೊಂದು ವಿಷಯನ ಗಮನ ಹರಿಸಿ. ಸೊ ನೆಕ್ಸ್ಟ್ ಸೆಕ್ಟರ್ಗೆ ಬರೋದಾದ್ರೆ ಅದು power sector. So power sector ಅಂತೂ ತುಂಬಾನೇ ಇಂಪಾರ್ಟೆಂಟ್ ಸೆಕ್ಟರ್. ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಬೇಡಿಕೆ ಜಾಸ್ತಿ ಆಗ್ತಾನೆ ಇದೆ ಕಂಟಿನ್ಯೂಸ್ ಆಗಿ. ಹಾಗಾಗಿ ಗ್ರೋತ್ ಆಪರ್ಚುನಿಟಿ ಅಂತೂ ಇದ್ದೇ ಇದೆ. ಈಗಾಗಲೇ ಹಲವು ಕಂಪನಿಗಳು ಅಂದ್ರೆ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಇಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ನೋಡಬಹುದು. NTPC ಅಲ್ಲಿ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಇದೆ. ಹಾಗಂತ ನೀವು ಇನ್ವೆಸ್ಟ್ ಮಾಡಕ್ ಹೋಗಬೇಡಿ, ಇದೊಂದು ಸರ್ಕಾರಿ ಕಂಪನಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ಬಟ್ ಪೊಟೆನ್ಷಿಯಲ್ ಇದೆ ಅನ್ನೋ ಕಾರಣಕ್ಕೆ ಅವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ಬೋದು. ಜೊತೆಗೆ ಡಿವಿಡೆಂಡ್ ಇನ್ಕಮ್ ನ ಕಾರಣಕ್ಕೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ಬೋದು. ಹಲವು ಸರ್ಕಾರಿ ಕಂಪನಿಗಳು ಒಳ್ಳೆ ಡಿವಿಡೆಂಡ್ ಪೇ ಮಾಡ್ತವೆ, ಸೊ ಅದು ಕೂಡ ಕಾರಣ ಆಗಿರ್ಬೋದು. ನಂತರ ಪವರ್ ಗ್ರಿಡ್, ಇದು ಕೂಡ ಸೇಮ್ ಸ್ಟೋರಿ NTPC ತರಾನೇ. ನಂತರ ಟಾಟಾ ಪವರ್ ಬೇಕಿದ್ರೆ ಸ್ಟಡಿ ಮಾಡಬಹುದು, ಖಂಡಿತ ಪೊಟೆನ್ಷಿಯಲ್ ಅಂತೂ ಇದೆ ಈ ಕಂಪನಿಯಲ್ಲಿ. ಕಲ್ಪತರು ಪ್ರಾಜೆಕ್ಟ್ಸ್ ಅಷ್ಟೇ, 66 ಸ್ಕೀಮ್ಸ್ ಹೋಲ್ಡ್ ಮಾಡಿದ್ದಾವೆ ಈ ಸ್ಟಾಕ್ ಅನ್ನ. CESC, Torrent power. Torrent power ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ನಾನು ಕೂಡ ಈ ಸ್ಟಾಕ್ ಅನ್ನ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ, ಒಳ್ಳೊಳ್ಳೆ ಆರ್ಡರ್ ಸಿಕ್ಕಾಗೆಲ್ಲ ಕೂಡ. ಹಾಗಾಗಿ ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು ಪವರ್ ಸೆಕ್ಟರ್ ಅಲ್ಲಿ. ಹಾಗೆ ಪವರ್ ಸೆಕ್ಟರ್ ಅಲ್ಲಿ ಇನ್ನುಳಿದಂತ ಕಂಪನಿಗಳಿಲ್ಲ ಅಂತ ಡಿಸಪಾಯಿಂಟ್ ಆಗ್ಬೇಡಿ. ಫಾರ್ ಎಕ್ಸಾಂಪಲ್ REC, PFC, SJVN ಇವೆಲ್ಲ ಇಲ್ಲ ಅಂತ ಅವುಗಳನ್ನು ಕೂಡ ಸ್ಟಡಿ ಮಾಡಬಹುದು, ಅದ್ರಲ್ಲೇನ್ ತಪ್ಪಿಲ್ಲ. ಸೊ ನಾನು ಮೊದಲಿಗೆ ಹೇಳ್ದೆ, ಇಲ್ಲಿ ಇಲ್ಲ ಅಂದ ತಕ್ಷಣ ಅವುಗಳನ್ನ ನಾವು ಬಿಡಬೇಕು ಅಂತಲ್ಲ, ಯಾವ ಕಂಪನಿಯನ್ನು ಬೇಕಾದ್ರೂ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಬಟ್ ಕೇರ್ಫುಲ್ ಆಗಿ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿ, ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ ಅಷ್ಟೇ.
ಸೊ ನೆಕ್ಸ್ಟ್ ಸೆಕ್ಟರ್ಗೆ ಬರೋದಾದ್ರೆ ಅದು FMCG. FMCG ನಲ್ಲಿ ಅಗೈನ್ ಭಾರತಿ ಏರ್ಟೆಲ್ ಬಂದಿದೆ, ಮಾರುತಿ Suzuki, ITC, Titan, United Spirits, Avenue Super Marts. Even Reliance Industries ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ರಿಲಯನ್ಸ್ ಮಾರ್ಟ್ ಅಥವಾ ರಿಟೇಲ್ ಬಿಸ್ನೆಸ್ ಇದೆ. ಸೊ ಅದನ್ನು ಕೂಡ ಸ್ಟಡಿ ಮಾಡಬಹುದು, ಅದರಲ್ಲಿ ಏನು ತಪ್ಪಿಲ್ಲ. ಇನ್ನು ಹಲವು ಕಂಪನಿಗಳಿದಾವೆ. ನೆಸ್ಲೇನು ಕೂಡ FMCG ನಲ್ಲಿ ಕೆಲಸ ಮಾಡುವಂತದ್ದು, ಗೋದ್ರೇಜ್ ಕನ್ಸ್ಯೂಮರ್, ಟಾಟಾ ಕನ್ಸ್ಯೂಮರ್, ಇವೆಲ್ಲನೂ ಕೂಡ ಅವುಗಳನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲಿ ಹೈಯೆಸ್ಟ್ ಸ್ಕೀಮ್ಸ್ ಇರುವಂತಹ ಕಂಪನಿಗಳಿವು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಇವುಗಳನ್ನು ಕೂಡ. ಇಲ್ಲೂ ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಿದಾವೆ. ಸದ್ಯದ ಮಟ್ಟಿಗೆ ಅತಿ ಹೆಚ್ಚು ಹೋಲ್ಡಿಂಗ್ ಇರುವಂತಹ ಕಂಪನೀಸ್ FMCG segment ಅಲ್ಲಿ. ನಂತರ ಎರಡನೇ ಸಾರಿ ನಾಲ್ಕನೇ ಸೆಕ್ಟರ್ಗೆ ಬರೋದಾದ್ರೆ ಅದು ಮ್ಯಾನುಫ್ಯಾಕ್ಚರಿಂಗ್. ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೂ ಕೂಡ ನೋಡಬಹುದು, ರಿಲಯನ್ಸ್ ಇಂಡಸ್ಟ್ರೀಸ್ ಅಗೇನ್ ಬಂತು ಇಲ್ಲಿ, Sun Pharma, Mahindra and Mahindra, Tata Motors, Tata Steel, Samvardhana Motherson. So ಈ ಕಂಪನೀಸ್ ಇದಾವೆ. ಸೊ ಅತಿ ಹೆಚ್ಚು ಹೋಲ್ಡಿಂಗ್ ಇರುವಂತಹ ಕಂಪನೀಸ್ ಅಂದ್ರೆ ಅತಿ ಹೆಚ್ಚು ಸ್ಕೀಮ್ಸ್ ಇನ್ವೆಸ್ಟ್ ಮಾಡಿರುವಂತವು ಇವು. ಹಾಗೆ ಈ ಸೆಕ್ಟರ್ಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬೆನಿಫಿಟ್ ಇದ್ದೇ ಇರುತ್ತೆ. ಯಾಕಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಡಿಸಿಷನ್ ಗಳನ್ನ ಸರ್ಕಾರ ತಗೊಂಡಿದೆ. ಸೊ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಬೂಸ್ಟ್ ಮಾಡಿದ್ರೆ ಖಂಡಿತ ಜಾಬ್ ಕ್ರಿಯೇಷನ್ ಕೂಡ ಆಗುತ್ತೆ. ಆ ನಿಟ್ಟಿನಲ್ಲಿ ಕೂಡ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಈ ಕಂಪನಿಗಳನ್ನು ಕೂಡ ಬಹುಶಃ ಮ್ಯೂಚುವಲ್ ಫಂಡ್ಗಳು ತಮ್ಮ ಹೋಲ್ಡಿಂಗ್ ಅನ್ನ ಜಾಸ್ತಿ ಕೂಡ ಮಾಡಬಹುದು, ಬೈ ಲಿಸ್ಟ್ ಅಲ್ಲೂ ಕೂಡ ಇಟ್ಕೊಳ್ಬಹುದು ಈ ಎಲ್ಲ ಕಂಪನಿಗಳನ್ನ. ನಂತರ ಆಟೋಮೊಬೈಲ್. ಆಟೋಮೊಬೈಲ್ ಅಲ್ಲಿ ಬಂದ್ರೆ ಮಾರುತಿ ಸುಜುಕಿ ಅಗೇನ್ ಬಂದಿದೆ, Mahindra and Mahindra, Tata Motors, Hero Motor Corp, again Samvardhana Motherson, TVS Motor Company. So ಇವುಗಳನ್ನು ಕೂಡ ಸ್ಟಡಿ ಮಾಡಬಹುದು ಆಟೋಮೊಬೈಲ್ಸ್ ಅಲ್ಲಿ. ನಂತರ ಅಗ್ರಿಕಲ್ಚರ್ ಅಲ್ಲಿ ಬಂದ್ರೆ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ನೋಡ್ಬೋದು. ಅಲ್ಲಿ ನಾವು FMCG cover ಮಾಡುವಾಗ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಅನ್ನ ಮೆನ್ಷನ್ ಮಾಡಿದೆ ನಾನು. ಸೊ ಇಲ್ಲಿ ಅಗ್ರಿಕಲ್ಚರ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಇದನ್ನ. Escorts Kubota, Ashok Leyland, Balrampur Chini Mills, BEML, CCL products ಇವುಗಳನ್ನು ಕೂಡ ಸ್ಟಡಿ ಮಾಡಬಹುದು. ನಂಬರ್ ಆಫ್ ಆಕ್ಟಿವ್ ಸ್ಕೀಮ್ಸ್ ನೋಡಬಹುದು, ಯಾವ ರೀತಿ ಹೆಲ್ಡ್ ಮಾಡಿದ್ದಾರೆ ಅಂತ, ಎಷ್ಟೊಂದು ನಂಬರ್ಸ್ ಇದೆ ಅಂತ ಅಗ್ರಿಕಲ್ಚರ್ ಸೆಕ್ಟರ್ ಅಲ್ಲಿ ನೋಡಬಹುದು. Mutual funds favourite holdings within the agriculture sector. Agriculture sector ಅಲ್ಲಿ ಇವುಗಳು ಫೇವರೇಟ್ ಮ್ಯೂಚುವಲ್ ಫಂಡ್ಗಳದು. ನಂತರ ಇಲ್ಲೂ ಅಷ್ಟೇ ಬ್ಯಾಂಕಿಂಗ್ ಸೆಕ್ಟರ್, HDFC bank ಇದೆ, ICICI bank ಇದೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇದೆ, Axis bank, Kotak Mahindra, IndusInd bank. ಇವುಗಳಿಗೆ ಡೈರೆಕ್ಟ್ ಆಗಿ ಬೆನಿಫಿಟ್ ಸಿಗದೆ ಇರ್ಬೋದು, ಎಸ್ಪೆಷಲಿ ಬಜೆಟ್. ಆದ್ರೆ ಫಿಸ್ಕಲ್ ಡೆಫಿಸಿಟ್ ಕಂಟ್ರೋಲ್ ಮಾಡಿದರೆ, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ ಬಜೆಟ್ ಅಲ್ಲಿ, ಅದು ಇವುಗಳಿಗೆ ಬೆನಿಫಿಟ್ ಅನ್ನ ತಂದು ಕೊಡಬಹುದು. ಆ ನಿಟ್ಟಿನಲ್ಲಿ ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ಇಲ್ಲಿ ನೋಡಬಹುದು, ಟೋಟಲ್ ಇವರು 643 ಮ್ಯೂಚುವಲ್ ಫಂಡ್ ಗಳನ್ನ ಸ್ಟಡಿ ಮಾಡಿದ್ದಾರೆ ಈ ಲಿಸ್ಟ್ ಅನ್ನ ತೆಗಿಲಿಕ್ಕೆ. 643ರಲ್ಲಿ 454 HDFC bank ಅನ್ನು ಹೋಲ್ಡ್ ಮಾಡಿದ್ದಾರೆ. ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಎಕ್ಸಿಟ್ ಆಗ್ಬಿಟ್ಟವ್ರು ಲಾಸ್ ಅಲ್ಲಿ ಅಥವಾ ಮೇಲೆ ಹೋಗ್ತಾನೆ ಇಲ್ಲ ಅಂತ. Still 450 plus mutual funds HDFC bank ಅನ್ನು ಹೋಲ್ಡ್ ಮಾಡ್ತಿದ್ದಾರೆ. ಅಂದ್ರೆ ಅದರ ಇಂಪಾರ್ಟೆನ್ಸ್ ಅನ್ನ ನೀವು ತಿಳ್ಕೊಳ್ಬಹುದು. ICICI bank ಅನ್ನು ಕೂಡ ಅಷ್ಟೇ 425 ಫಂಡ್ಸ್ ಹೋಲ್ಡ್ ಮಾಡಿದ್ದಾರೆ. ಯಾಕೆಂತಂದ್ರೆ ಇವು ಲೋ ರಿಸ್ಕ್ ಸ್ಟಾಕ್ ಗಳು. ಖಂಡಿತ HDFC bank last 5 years ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲದೆ ಇರಬಹುದು, ಬಟ್ ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ಸಾಕಷ್ಟು ಕಾರಣಗಳಿದ್ದಾವೆ. ಅವುಗಳನ್ನ ಒನ್ಸ್ ಕರೆಕ್ಟ್ ಮಾಡ್ಕೊಳ್ತು ಕಂಪನಿ ಅಂದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ಪರ್ಫಾರ್ಮೆನ್ಸ್ ಬರ್ಬೋದು. ಆ ದಿನಕ್ಕೋಸ್ಕರ ನಾವಂತೂ ವೆಯ್ಟ್ ಮಾಡ್ತಿದೀವಿ. ನೋಡೋಣ ಯಾವತ್ತು ಕಮ್ ಬ್ಯಾಕ್ ಅನ್ನ ಮಾಡುತ್ತೆ ಸ್ಟ್ರಾಂಗ್ಲಿ ಅಂತ. ನಂತರ ಸೆಕ್ಟರ್ಗೆ ಬರೋದಾದ್ರೆ ಹೌಸಿಂಗ್. ಹೌಸಿಂಗ್ ಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಸ್ಟಾಕ್ ಗಳನ್ನು ನಾವು ನೋಡಿದೀವಿ.
LIC housing finance ನೋಡಬಹುದು, 67 ಸ್ಕೀಮ್ಸ್ ಹೋಲ್ಡ್ ಮಾಡಿದ್ದಾವೆ. ಕ್ಯಾನ್ಫಿನ್ 51, ಹೋಮ್ ಫಸ್ಟ್ ಫೈನಾನ್ಸ್ 43, ಆಧಾರ್ ಹೌಸಿಂಗ್ ಫೈನಾನ್ಸ್ 40, PNB housing finance 35. Housing finance sector ಅಲ್ಲಿ ಸೊ ಈ ಆರು ಕಂಪನಿಗಳನ್ನ ಅತಿ ಹೆಚ್ಚು ಫಂಡ್ಸ್ ಹೋಲ್ಡ್ ಮಾಡಿದ್ದಾರೆ. ನಂತರ ಬರೋದಾದ್ರೆ ಅದು ಇಂಡಸ್ಟ್ರಿಯಲ್. ಇಂಡಸ್ಟ್ರಿಯಲ್ ಅಲ್ಲಿ ನೋಡಬಹುದು, ಕಮಿನ್ಸ್ ಇಂಡಿಯಾ 163 ಸ್ಕೀಮ್ಸ್ ಹೋಲ್ಡ್ ಮಾಡಿದ್ದಾರೆ. ನಂತರ ಭರತ್ ಫೋರ್ಜ್ 119 ಸ್ಕೀಮ್ಸ್, KEI industries 103, Timken India 99, Carborundum Universal 84 schemes, AIA engineering 80 schemes. ಅಂದ್ರೆ ಈ 643ರಲ್ಲಿ ಎಷ್ಟು ಜನ ಈ ಸ್ಟಾಕ್ ಗಳನ್ನ ಹೆಲ್ಡ್ ಮಾಡಿದ್ದಾರೆ ತಮ್ಮ ಪೋರ್ಟ್ಫೋಲಿಯೋದಲ್ಲಿ ಮ್ಯೂಚುವಲ್ ಫಂಡ್ಸ್. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಈ ಕಂಪನಿಗಳನ್ನು ಕೂಡ ಸ್ಟಡಿ ಮಾಡಬಹುದು. ಸುಮಾರು ಒಂಬತ್ತು ಸೆಕ್ಟರ್ನ ಷೇರುಗಳನ್ನ ಇವರು ಕವರ್ ಮಾಡಿದ್ದಾರೆ ಈ ಆರ್ಟಿಕಲ್ ಅಲ್ಲಿ. ನಿಮ್ಗೆ ಇನ್ನೂ ಹೆಚ್ಚಿನ ವಿಷಯ ತಿಳ್ಕೊಳ್ಬೇಕು ಅಂತಂದ್ರೆ ಈ ಆರ್ಟಿಕಲ್ ಮೂಲಕ ಕೂಡ ಹೋಗ್ಬೋದು. ಇನ್ನು ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತೆ ಇರುವಂತಹ ಡೀಟೇಲ್ಸ್ ಅನ್ನ ಇಲ್ಲಿ ಪ್ರಿಂಟ್ ಮಾಡಿದ್ದಾರೆ, ನೋಡಬಹುದು. ನಂತರ ಪವರ್ ಸೆಕ್ಟರ್ಗೆ, the power sector is poised for significant growth due to the government's strategic focus on energy security and sustainability. ಇದು ಪವರ್ ಸೆಕ್ಟರ್ ನ ಗ್ರೋತ್ ಅನ್ನ ನಿರ್ಧಾರ ಮಾಡುತ್ತೆ. ನಂತರ FMCG ಗೆ ಬಂದ್ರೆ, the FMCG sector is set for robust growth driven by comprehensive rural development and support for MSMEs. MSMEs support ಕೂಡ ಇದಕ್ಕೆ ಬೆನಿಫಿಟ್ ಅನ್ನ ತಂದು ಕೊಡಬಹುದು ಅಂತ ಹೇಳ್ತಿದ್ದಾರೆ. ನಂತರ ಮ್ಯಾನುಫ್ಯಾಕ್ಚರಿಂಗ್ ಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, manufacturing targeted changes like enhancement of customs duty rates in select sectors, credit relaxation for MSME units, abolishment of angel tax shall provide the required impetus to the manufacturing sector. Saurabh Agarwal, tax partner, EY India ಹೇಳಿರುವಂತದ್ದು. ನಂತರ ಏನು ಆಟೋ ಸೆಕ್ಟರ್ಗೆ ಬಂದ್ರೆ, allocation to a PLI scheme for automobiles and auto components increase to 3,500 crore from 484 crore. ಇದು ಈ ಸೆಕ್ಟರ್ ನ ಷೇರುಗಳಿಗೆ ಬೆನಿಫಿಟ್ ಅನ್ನು ತರಬಹುದು ಅಂತ ಹೇಳ್ತಿದ್ದಾರೆ. ನಂತರ ಅಗ್ರಿಕಲ್ಚರ್ಗೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇ, ಮೋರ್ ದನ್ 1.5 ಲಕ್ಷ ಕೋಟಿ ಅಲೋಕೇಶನ್ ಅನ್ನ ಮಾಡಿದ್ದಾರೆ. ಜೊತೆಗೆ 109 new high yielding climate resilient seeds ಅನ್ನ ಡೆವಲಪ್ ಮಾಡೋ ಪ್ಲಾನ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಜೊತೆಗೆ 32 ಫೀಲ್ಡ್ ಅಂಡ್ ಹಾರ್ಟಿಕಲ್ಚರ್ ಕ್ರಾಪ್ಸ್. ಇದು ಸೀಡ್ ಕಂಪನೀಸ್ಗೆ ಬೆನಿಫಿಟ್ ಅನ್ನ ತರಬಹುದು ಅಂತ ಕೂಡ ಹೇಳ್ತಿದ್ದಾರೆ. ಹಾಗೆ ಬ್ಯಾಂಕಿಂಗ್ ಸೆಕ್ಟರ್ಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, fiscal discipline has been maintained, government borrowing will not crowd out private investment, the budget is not inflationary, more room for growth without the cycle piling up non performing loans. ಅಂದ್ರೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅನ್ನ ಚೆನ್ನಾಗಿ ಮಾಡಿದ್ದಾರೆ. ಅದು ಈ ಎಲ್ಲ ಬೆನಿಫಿಟ್ ಅನ್ನ ಬ್ಯಾಂಕಿಂಗ್ ಸ್ಟಾಕ್ ಗಳಿಗೆ ತಂದು ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ನಂತರ ಹೌಸಿಂಗ್ ಗೆ ಬಂದ್ರೆ ಇಲ್ಲೂ ಕೂಡ ಸಾಕಷ್ಟು ಅನೌನ್ಸ್ಮೆಂಟ್ ಅನ್ನ ನೋಡಿದ್ವಿ ನಾವು ಈಗಾಗಲೇ. 3 ಕೋಟಿ ಅಡಿಷನಲ್ ಹೌಸಸ್, ಹಾಗೆ ಅದಕ್ಕಾಗಿ 10 ಲಕ್ಷ ಕೋಟಿ catering to 10 million urban poor and middle class families will benefit the affordable housing companies. So ಇದು ಕೂಡ ಹೌಸಿಂಗ್ ಫೈನಾನ್ಸ್ ಕಂಪನಿಗಳಿಗೆ ಲಾಭವನ್ನು ತರಬಹುದು. ನಂತರ ಇಂಡಸ್ಟ್ರಿಯಲ್ಗೆ ಬಂದ್ರೆ ಇಲ್ಲೂ ಕೂಡ ಸಾಕಷ್ಟು ಪಾಯಿಂಟ್ಸ್ ಅನ್ನ ರವಿಕುಮಾರ್ TV ಅವರು ಶೇರ್ ಮಾಡಿದ್ದಾರೆ. ಸೊ ನೋಡಬಹುದು, MSME again ಇಲ್ಲೂ ಕೂಡ ರಿಪೀಟ್ ಆಗಿದೆ. ಸ್ಟಡಿ ಮಾಡಬಹುದು ಇವೆಲ್ಲವನ್ನು ಕೂಡ. ಒಂಬತ್ತು ಸೆಕ್ಟರ್ನ ಸುಮಾರು ಶೇರುಗಳನ್ನ ಕವರ್ ಮಾಡಿದ್ದೀನಿ. ಇನ್ಫ್ರಾಸ್ಟ್ರಕ್ಚರ್, ನಂತರ ಪವರ್, ಬೇಕಿದ್ರೆ ಇವುಗಳನ್ನ ಸ್ಕ್ರೀನ್ ಶಾಟ್ ತಗೊಂಡು ನಂತರ ನೋಡ್ಕೊಳ್ಬಹುದು. ನಂತರ FMCG, manufacturing, Automobiles, agriculture, banking, housing, ನಂತರ ಇಂಡಸ್ಟ್ರಿಯಲ್. 9 ಸೆಕ್ಟರ್ನ ಸುಮಾರು ಸ್ಟಾಕ್ಗಳಿದೆ. ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ಆರ್ ಆರ್ ಸ್ಟಾಕ್ಸ್ ಇದೆ. ಸ್ಟಡಿ ಮಾಡಬಹುದು. ಜೊತೆಗೆ ಬೇರೆ ಸ್ಟಾಕ್ಗಳನ್ನು ಕೂಡ ಸ್ಟಡಿ ಮಾಡಬಹುದು, ಅದರಲ್ಲಿ ಏನ್ ತಪ್ಪಿಲ್ಲ. ಬಟ್ ಒಳ್ಳೆ ಕಡೆ ಇನ್ವೆಸ್ಟ್ ಮಾಡಿ ಲಾಭವನ್ನು ಗಳಿಸಿ. ಇದಿಷ್ಟೇ ನನ್ನ ಉದ್ದೇಶ, ನನ್ನ ಆರೈಕೆ ಕೂಡ. ಸರಿ ಗೆಳೆಯರೆ, ಬಹುಶಃ ಮುಂದಿನ ದಿನಗಳಲ್ಲಿ ಮ್ಯೂಚುವಲ್ ಫಂಡ್ಸ್ಗಳು ಈ ಸ್ಟಾಕ್ಗಳಲ್ಲಿ ಹೋಲ್ಡಿಂಗ್ ಅನ್ನು ಕೂಡ ಜಾಸ್ತಿ ಮಾಡಬಹುದು. ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.